ಬಿಗ್ ಬಾಸ್ನ ಮತ್ತೊಂದು ವೀಕೆಂಡ್ ಬಂದಿದೆ. Bigg Boss Kannada ಸೀಸನ್ 11ರಲ್ಲಿ ಮತ್ತೊಂದು elimination ಆಗಿದೆ. 9 ಜನ ಸ್ಪರ್ಧಿಗಳಲ್ಲಿ ಈಗಾಗಲೇ Hanumantha ಫಿನಾಲೆ ಟಿಕೆಟ್ ಪಡೆದಿದ್ದಾರೆ. ಇನ್ನುಳಿದ 8 ಜನರಲ್ಲಿ ಇವತ್ತು ಒಬ್ಬರು bigboss ಜರ್ನಿ ಮುಗಿಸಿದ್ದಾರೆ. ಫಿನಾಲೆಗೆ ಇನ್ನೊಂದು ವಾರ ಬಾಕಿ ಇದೆ. ಆದರೂ ಮನೆಯೊಳಗೆ 9 ಜನ ಇದ್ದಾರೆ. ವೀಕೆಂಡ್ ಡಬಲ್ elimination ಇರುತ್ತದೆ ಎನ್ನುವುದು ಬಹಳ ಜನರ ನಿರೀಕ್ಷೆಯಾಗಿತ್ತು. ಆದರೆ ಅದು ಸುಳ್ಳಾಗಿದೆ ಎಂದು ಹೇಳಲಾಗ್ತಿದೆ. ಒಬ್ಬರು ಮಾತ್ರ Super Sunday with Sudeep episode ವೇಳೆ ಹೊರಕ್ಕೆ ಬಂದಿದ್ದಾರೆ. ಈಗಾಗಲೇ ಭಾನುವಾರದ ಎಪಿಸೋಡ್ ಚಿತ್ರೀಕರಣ ಮುಕ್ತಾಯವಾಗಿದೆ. ಯಾರು ಈ ವಾರ ಎಲಿಮಿನೇಟ್ ಆಗಿದ್ದಾರೆ ಎನ್ನುವುದು ಗೊತ್ತಾಗಿದೆ. ಈ ಸ್ಪರ್ಧಿ ಎಲಿಮಿನೇಟ್ ಆಗಬೇಕು ಎಂದು ಮೊದಲ ವಾರದಿಂದಲೂ ಕೆಲ ವೀಕ್ಷಕರು ಬಯಸಿದ್ರು. ಇಷ್ಟು ದಿನವಾದರೂ ಇವರು ಹೇಗೆ ಮನೆಯೊಳಗೆ ಉಳಿದುಕೊಂಡಿದ್ದಾರೆ ಎಂದು ಕೆಲವರು ಅಚ್ಚರಿ ವ್ಯಕ್ತಪಡಿಸಿದ್ರು. Chaitra Kundapura Bigg Boss journey ಅಂತ್ಯವಾಗಿದೆ ಎನ್ನಲಾಗ್ತಿದೆ. ಒಂದು ಕಾಲದಲ್ಲಿ ತಮ್ಮ ಮಾತುಗಾರಿಕೆಯಿಂದ ಕರಾವಳಿ ಭಾಗದಲ್ಲಿ ಬಹಳ ಜನಪ್ರಿಯತೆ ಗಳಿಸಿದವರು ಚೈತ್ರಾ ಕುಂದಾಪುರ. ಸುದ್ದಿ ವಾಹಿನಿಗಳಲ್ಲಿ ಕೂಡ ಕೆಲಸ ಮಾಡಿದ್ರು. ಹಿಂದೂ ಫೈರ್ ಬ್ರ್ಯಾಂಡ್ ಎಂದೇ ಖ್ಯಾತರಾಗಿದ್ರು. ಬಳಿಕ ಗಂಭೀರ ಪ್ರಕರಣದಲ್ಲಿ ಜೈಲು ಸೇರಿದ್ರು. bigboss ಮನೆಯೊಳಗೆ ಇದ್ದಾಗಲೇ ಹೊರಬಂದು ಆ ಪ್ರಕರಣದ ವಿಚಾರಣೆ ಎದುರಿಸಿದ್ರು. ಬಳಿಕ ಮತ್ತೆ ಮನೆಯೊಳಗೆ ಹೋಗಿದ್ರು. ಈ ವಾರ ಎಲಿಮಿನೇಟ್ ಆಗಲು 5 ಜನ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ರು. Bhavya Gowda, ಧನ್ರಾಜ್, ಮೋಕ್ಷಿತಾ, Trivikram, ಚೈತ್ರಾ ಕುಂದಾಪುರ ಆ ಲಿಸ್ಟ್ನಲ್ಲಿ ಇದ್ರು. ಚೈತ್ರಾ ಅವರಿಗೆ ಹೆಚ್ಚು ವೋಟ್ ಬೀಳ್ತಿಲ್ಲ, ಆದ್ರೂ ಹೇಗೆ ಸೇಫ್ ಆಗ್ತಿದ್ದಾರೆ ಎಂದು ಕೆಲವರು ಭಾವಿಸಿದ್ರು. ಐವರಲ್ಲಿ ಚೈತ್ರಾ, ಮೋಕ್ಷಿತಾ, ಧನ್ರಾಜ್ ಕೊನೆಗೆ ಉಳಿದಿದ್ರು. ಅದರಲ್ಲಿ ಮೋಕ್ಷಿತಾ ಸೇಫ್ ಆಗಿ ಧನ್ರಾಜ್ ಹಾಗೂ ಚೈತ್ರಾ ಕೊನೆಗೆ ಬಂದಿದ್ರು. ಆದರೆ ಅಂತಿಮವಾಗಿ Chaitra Kundapura eliminate ಆಗಿದ್ದಾರೆ ಎಂದು ಹೇಳಲಾಗ್ತಿದೆ. ಚೈತ್ರಾ ಕುಂದಾಪುರ ತಮ್ಮ 105 ದಿನಗಳ bigboss ಜರ್ನಿ ಅಂತ್ಯಗೊಳಿಸಿದ್ದಾರೆ ಎನ್ನಲಾಗ್ತಿದೆ. ಮೊದಲಿನಿಂದಲೂ ಕೆಲ ವೀಕ್ಷಕರು Chithra eliminate ಆಗಬೇಕು ಎಂದು ಬಯಸಿದ್ರು. ಇಷ್ಟು ದಿನವಾದರೂ ಆಕೆ ಹೇಗೆ ಮನೆಯೊಳಗೆ ಉಳಿದುಕೊಂಡಿದ್ದಾರೆ ಎಂದು ಕೆಲವರು ಅಚ್ಚರಿ ವ್ಯಕ್ತಪಡಿಸುತ್ತಿದ್ರು. ಚೈತ್ರಾ ಕುಂದಾಪುರ bigboss ಮನೆಯೊಳಗೆ ಹೋಗಿದ್ದು ಅಚ್ಚರಿ ಎನಿಸಿತ್ತು. ಗಂಭೀರ ಪ್ರಕರಣದಲ್ಲಿ ಸಿಲುಕಿರುವವರನ್ನ ಶೋಗೆ ಆಯ್ಕೆ ಮಾಡಿದ್ದು ಸರಿಯಲ್ಲ ಎನ್ನುವ ಚರ್ಚೆ ಕೂಡ ನಡೆದಿತ್ತು. ಇನ್ನು ಚೈತ್ರಾ ತಮ್ಮ ಜೋರು ಮಾತಿನಿಂದ ಶೋನಲ್ಲಿ ಭಾರಿ ಆರ್ಭಟ ನಡೆಸ್ತಾರೆ ಎನ್ನುವ ನಿರೀಕ್ಷೆ ಇತ್ತು. ಆದರೆ ಅಷ್ಟರ ಮಟ್ಟಿಗೆ ನಿಜವಾಗಲಿಲ್ಲ. ಆರಂಭದ 2 ವಾರ Lawyer Jagadhish ಆರ್ಭಟದ ಮುಂದೆ ಚೈತ್ರ ಡಲ್ಲಾಗಿ ಬಿಟ್ರು. ಬಳಿಕ ಅದೇ ಮುಂದುವರೆಯಿತು. ಆಗೊಮ್ಮೆ ಈಗೊಮ್ಮೆ ಅಬ್ಬರಿಸಿದ್ರೂ ಪ್ರಯೋಜನವಾಗಲಿಲ್ಲ. ಬಳಿಕ ಸೈಲೆಂಟ್ ಆಗಿ ಬಿಟ್ರು. ಮಂಜು, Trivikram ಎದುರು ಕೂಡ ಚೈತ್ರಾ ಮಾತು ನಡೆಯಲಿಲ್ಲ. ರಜತ್ ಬಂದ ಮೇಲೆ ಮುಗ್ದೇ ಹೋಯ್ತು. ಸೋಷಿಯಲ್ ಮೀಡಿಯಾದಲ್ಲಿ ಚೈತ್ರಾ ಬಹಳ ಟ್ರೋಲ್ ಎದುರಿಸಿದ್ರು. ಕೆಲ ವೀಕ್ಷಕರು ಬೇಗ ಚೈತ್ರಾ ಅವರನ್ನ ಮನೆಯಿಂದ ಹೊರಗೆ ಕಳುಹಿಸಿ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಮಾಡ್ತಿದ್ರು. ಶೋ ನಡುವೆಯೇ ಚೈತ್ರಾ ಮನೆಯಿಂದ ಹೊರಬಂದು ಕೋರ್ಟ್ ವಿಚಾರಣೆ ಎದುರಿಸಿ ಮತ್ತೆ ಒಳಗೆ ಹೋಗಿದ್ದು ಭಾರಿ ಸುದ್ದಿಯಾಗಿತ್ತು.
ಈ ಬಾರಿ bigboss ಶೋ 105ನೇ ದಿನಕ್ಕೆ ಕಾಲಿಟ್ಟಿದೆ. ಆದರೆ ಇನ್ನೂ ಮನೆಯೊಳಗೆ 8 ಜನ ಸ್ಪರ್ಧಿಗಳಿದ್ದಾರೆ. ಜನವರಿ 26ರಂದು ಗ್ರ್ಯಾಂಡ್ ಫಿನಾಲೆ ನಡೆಯುವ ಸಾಧ್ಯತೆ ಇದೆ. ಅಷ್ಟರಲ್ಲಿ ಇಬ್ಬರು ಅಥವಾ ಮೂವರು ಮನೆಯಿಂದ ಹೊರ ಬರಲಿದ್ದಾರೆ. ಈ ವಾರದ ನಡುವೆ ಮತ್ತೊಂದು elimination ನಡೆಯುವ ಸಾಧ್ಯತೆ ಇದೆ. ಈ ಬಾರಿ ಯಾರು bigboss ಟ್ರೋಫಿ ಗೆಲ್ತಾರೆ ಎನ್ನುವ ಬಗ್ಗೆ ಬಹಳ ಕುತೂಹಲವಿದೆ. ಯಾರು ಗೆಲ್ತಾರೆ ಎಂದು ಊಹಿಸುವುದೇ ಕಷ್ಟವಾಗ್ತಿದೆ. ಹನುಮಂತಗೆ ಫಿನಾಲೆ ಟಿಕೆಟ್ ಸಿಕ್ಕಿದೆ. ಆದರೂ ಅಷ್ಟು ಸುಲಭವಾಗಿ ಗೆಲ್ತಾರಾ ಎನ್ನುವ ಚರ್ಚೆ ಕೂಡ ನಡೀತಾ ಇದೆ.